ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ chaduranga to political game. ನಾನು ಮಹೇಶ್ ಎಂ ದಂಡು. ರಾಜ್ಯದಲ್ಲಿ Congress ಸರ್ಕಾರ ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳಾಯಿತು. ಈ ಒಂಬತ್ತು ತಿಂಗಳ ಅವಧಿಯಲ್ಲಿ ಯಾವುದಾದರೂ ಒಂದು ವಿಚಾರ ಸಾಕಷ್ಟು ಚರ್ಚೆಗೆ, ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿತ್ತು ಅಂದ್ರೆ ಅದು jathiganathi ವರದಿ. ಈ jathiganathi ವರದಿಯನ್ನ ಸಿಎಂ ಸಿದ್ದರಾಮಯ್ಯನವರು ಸ್ವೀಕಾರ ಮಾಡ್ತಾರಾ? ಮಿಲಿಯನ್ ಡಾಲರ್ಗಳ ಪ್ರಶ್ನೆ ಆಗಿತ್ತು. ಇದೀಗ ಈ ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ಕಿದೆ. ಜನವರಿ ಇಪ್ಪತ್ತ ಎಂಟನೇ ತಾರೀಕು ಚಿತ್ರದುರ್ಗದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದು ಮಾತನ್ನ ಕೊಟ್ಟಿದ್ರು. ಈಗ ಆ ಮಾತನ್ನ ಉಳಿಸಿಕೊಂಡಿದ್ದಾರೆ. ಎಸ್ ಸಿಎಂ ಸಿದ್ದರಾಮಯ್ಯನವರು ಮಾತನ್ನ ಉಳಿಸಿಕೊಂಡಿದ್ದಾರೆ. ಕೊನೆಗೂ jathiganathi ವರದಿಯನ್ನ ಸ್ವೀಕರಿಸಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಿಎಂ ಸಿದ್ದರಾಮಯ್ಯನವರು ಐತಿಹಾಸಿಕ ನಿರ್ಧಾರವನ್ನ ಕೈಗೊಂಡ್ರು. ಅಲ್ಲಿಗೆ ಒಂದಿಷ್ಟು ಪ್ರಶ್ನೆಗಳು ಶುರುವಾಗುತ್ತೆ. ಪ್ರಶ್ನೆ ನಂಬರ್ ಒಂದು, ವರದಿ ಸ್ವೀಕಾರದಿಂದ ಸಂಚಲನ ಸೃಷ್ಟಿ ಯಾಕಾಗ್ತಾ ಇದೆ? ಪ್ರಶ್ನೆ ನಂಬರ್ ಎರಡು, ವರದಿಯಲ್ಲಿನ ಅಂಶಗಳು ಬಿಡುಗಡೆ ಯಾವಾಗ? ಪ್ರಶ್ನೆ ನಂಬರ್ ಮೂರು, ವರದಿಯಲ್ಲಿನ ಅಂಶಗಳು ಸಾರ್ವಜನಿಕವಾಗಿ ಚರ್ಚೆ ಆಗುತ್ತಾ? ಈ ಪ್ರಶ್ನೆಗಳ ಜೊತೆಗೆ ದಿಟ್ಟತನವನ್ನ ಮೆರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ವಿರೋಧ ಇತ್ತು, ಆದರೂ ಕೂಡ ದಿಟ್ಟತನವನ್ನ ಮೆರೆದಿದ್ದಾರೆ. ಈಗ ವರದಿ ಜಾರಿಗೂ ಸಿದ್ದರಾಮಯ್ಯನವರು ತೋರಿಸ್ತಾರಾ ಬದ್ಧತೆನ? ನಾಲ್ಕು ಪ್ರಮುಖ ಪ್ರಶ್ನೆಗಳು. ಸಿಎಂ ಸಿದ್ದರಾಮಯ್ಯನವರು ನುಡಿದಂತೆ ನಡೆದುಕೊಂಡಿದ್ದಾರೆ. ಕರೆಕ್ಟ್ ಆಗಿ ಒಂದು ತಿಂಗಳು ಒಂದು ದಿನ ಆಗಿದೆ. ಜನವರಿ ಇಪ್ಪತ್ತ ಎಂಟನೇ ತಾರೀಕು ಚಿತ್ರದುರ್ಗದಲ್ಲಿ ಚಿತ್ರದುರ್ಗದಲ್ಲಿ ನಡೆದಂತ ಒಂದು ಸಮಾವೇಶದಲ್ಲಿ ಸಭಿಕರನ್ನ ಉದ್ದೇಶಿಸಿ ಮಾತನಾಡ್ತಾ ಇರ್ತಾರೆ ಸಿದ್ದರಾಮಯ್ಯನವರು. ಆಗ ವರದಿಯನ್ನ ಸ್ವೀಕಾರ ಮಾಡೇ ಮಾಡ್ತೀನಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ರು. ಈಗ ಸ್ವೀಕರಿಸಿದ್ದಾರೆ. ಜಯಪ್ರಕಾಶ್ ಹೆಗಡೆಯವರು ಇವತ್ತು ಸಿಎಂ ಸಿದ್ದರಾಮಯ್ಯನವರ ಕಚೇರಿಗೆ ಹೋಗಿ ವರದಿಯನ್ನ ಸಲ್ಲಿಸಿದ್ದಾರೆ. ಅದಾದ ಬಳಿಕ ಈಗ ಸೃಷ್ಟಿ ಆಗ್ತಾ ಇರುವಂತಹ ಪ್ರಮುಖವಾಗಿ ನಾಲ್ಕು ಪ್ರಶ್ನೆಗಳು. ವರದಿ ಸ್ವೀಕಾರದಿಂದ ಸಂಚಲನ ಯಾಕೆ ಸೃಷ್ಟಿ ಆಗ್ತಾ ಇದೆ? ಬಿಡುಗಡೆ ಆಗ್ಬೇಕಿರುವಂತಹ ಅಂಶಗಳು ಆಗುತ್ತಾ? ವರದಿಯಲ್ಲಿರುವ ಅಂಶಗಳು ಬಿಡುಗಡೆ ಆಗುತ್ತಾ? ಈ ಪ್ರಶ್ನೆ. ವರದಿಯನ್ನ ಸ್ವೀಕರಿಸಿದ್ದಾಯ್ತು ಸಿದ್ದರಾಮಯ್ಯನವರು, ಜಾರಿಗೂ ಕೂಡ ಮಾಡ್ತಾರಾ? ಸಾರ್ವಜನಿಕವಾಗಿ ಚರ್ಚೆಗೆ ಬಿಡ್ತಾರಾ? ವರದಿ ಸ್ವೀಕರಿಸಿದ್ದಾಯ್ತು, ಆದ್ರೆ ಈಗ ಅಸಲಿ ಆಟ ಈಗ ಶುರುವಾಗುತ್ತೆ. ಯಾಕಂದ್ರೆ ಒಂದು ಕಡೆ ಪ್ರಬಲ ಸಮುದಾಯಗಳ ವಿರೋಧವಿದೆ, ಸ್ವಪಕ್ಷೀಯ ನಾಯಕರ ವಿರೋಧ ಕೂಡ ಇರುವಂತದ್ದು. Congress ನ ಹಿರಿಯ ಶಾಸಕರು, ಹಿರಿಯ ನಾಯಕರು ಶಾಮನೂರು ಶಿವಶಂಕರಪ್ಪನವರು ಲಿಂಗಾಯತ ಸಮುದಾಯ ಪ್ರಬಲವಾಗಿ ವಿರೋಧ ಮಾಡ್ತಾ ಇದೆ. ಮತ್ತೊಂದು ಕಡೆ ಒಕ್ಕಲಿಗ ಸಮುದಾಯ ಕೂಡ ಈಗಾಗಲೇ ಮನವಿ ಪತ್ರವನ್ನ ಸಲ್ಲಿಸಿರುವಂತದ್ದು. ಆ ಮನವಿ ಪತ್ರಕ್ಕೆ D C M D K Shivakumar ಅವರ ಸಹಿ ಕೂಡ ಇತ್ತು. ಒಂದು ಕಡೆ ಪ್ರಬಲ ಎರಡು ಸಮುದಾಯಗಳ ವಿರೋಧದ ನಡುವೆ ಈಗ ಶುರುವಾಗಿರುವಂಥದ್ದು. ಇವತ್ತು ವರದಿ ಸಲ್ಲಿಕೆ ಆಗಿದೆ. ಹಾಗಾದ್ರೆ ಈ ವರದಿಯಲ್ಲಿ ಏನೆಲ್ಲ ಇರಬಹುದು ಅಂತ ನೋಡಿದ್ರೆ, ಅದರಲ್ಲೂ ಪ್ರಮುಖವಾಗಿ ಸಾಮಾಜಿಕ ಜಾತಿವಾರು ಜನಸಂಖ್ಯೆಯ ವಿವರ ಸಂಪುಟ ಒಂದು. ಜಾತಿವಾರು ಜನಸಂಖ್ಯೆಯ ವಿವರ ಅಂದ್ರೆ ರಾಜ್ಯದಲ್ಲಿ ಎಷ್ಟು ಜಾತಿಗಳಿವೆ, ಅವುಗಳ ಸಂಖ್ಯೆ ಎಷ್ಟಿದೆ, ಇವುಗಳ ಬಗ್ಗೆ ಒಂದು ಸವಿಸ್ತಾರ ವೈಜ್ಞಾನಿಕ ಮಾಹಿತಿ ಲಭ್ಯವಾಗುತ್ತೆ. ಇದಾದ ನಂತರ ಜಾತಿ ಮತ್ತು ವರ್ಗಗಳ ಪ್ರಮುಖ ಲಕ್ಷಣಗಳು, ಇದರಲ್ಲಿ ಮೂರು ರೀತಿಯ ಕ್ಯಾಟಗರಿಯನ್ನ ಮಾಡಿಕೊಂಡಿರುವಂಥದ್ದು. ಎಸ್ ಟಿ ಎಸ್ ಸಿಯನ್ನ ಹೊರತುಪಡಿಸಿ ಜಾತಿ ವರ್ಗಗಳ ಲಕ್ಷಣಗಳನ್ನ ಉಲ್ಲೇಖಿಸ್ತಾರೆ. ಅದಾದ ನಂತರ ಪರಿಶಿಷ್ಟ ಜಾತಿಯ ಲಕ್ಷಣಗಳೇನು, ಆ ಜಾತಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿವರವನ್ನ, ಹಾಗೆ ಪರಿಶಿಷ್ಟ ಪಂಗಡಕ್ಕೆ ಸೇರಿದಂತಹ ಜಾತಿ ಹಾಗೆ ಅದರ ಗುಣಲಕ್ಷಣಗಳನ್ನ ಉಲ್ಲೇಖಿಸಿರುವಂಥದ್ದು. ಇದಾದ ನಂತರ ಏನು ಪ್ರಮುಖವಾಗಿ ವಿಧಾನಸಭಾ ಕ್ಷೇತ್ರಗಳ ಜಾತಿವಾರು ಅಂಕಿ ಅಂಶಗಳ ಬಗ್ಗೆ ಎರಡು ಸಿಡಿಗಳಿದೆ ಅಂತೆ. ರಾಜ್ಯದಲ್ಲಿರುವಂತಹ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಯಾವ ಕ್ಷೇತ್ರದಲ್ಲಿ ಎಷ್ಟೆಷ್ಟು ಜಾತಿಗಳಿವೆ, ಜಾತಿಯ ಸಂಖ್ಯೆ ಎಷ್ಟಿದೆ, ಆ ಜಾತಿಯವರ ಜನಸಂಖ್ಯೆ ಎಷ್ಟಿದೆ ಅನ್ನೋದರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿಯನ್ನ ಇರಬಹುದು ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು. ಇದು ಪ್ರಮುಖವಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಕಾಂತರಾಜು ವರದಿ, ಕಾಂತರಾಜು ಅವರ ನೇಮಕ ಮಾಡಲಾಯಿತು. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಂಸ್ಥೆ ಎರಡ್ ಸಾವಿರದ ಹದಿನೈದರ ದತ್ತಾಂಶಗಳ ಅಧ್ಯಯನ ವರದಿ, ಅವತ್ತು ಮಾಡಿದಂತಹ ಅಧ್ಯಯನ ಸಮೀಕ್ಷೆ ಏನಿತ್ತು, ಆ ಸಮೀಕ್ಷೆಯ ದತ್ತಾಂಶಗಳ ವರದಿಯನ್ನ ಇವತ್ತು ಸಲ್ಲಿಕೆ ಮಾಡಿರುವಂಥದ್ದು. ಪ್ರಮುಖವಾಗಿ ಈಗ ಪ್ರಶ್ನೆಗಳು ಹುಟ್ಕೋತಾ ಇರುವೆ. ಸಿ ಎಂ ಸಿದ್ದರಾಮಯ್ಯವ್ರ ಕೈ ಸೇರಿದೆ, ವರದಿ ಬಂದಾಗಿದೆ, ಮುಂದೆ ಏನಾಗುತ್ತೆ ಈಗ ಪ್ರಶ್ನೆ ಶುರುವಾಗಿರುವಂಥದ್ದು. ಸಿ ಎಂ ಸಿದ್ದರಾಮಯ್ಯವರು ಕೊಟ್ಟ ಮಾತಿನಂತೆ ವರದಿಯನ್ನ ಸ್ವೀಕರಿಸಿದ್ದು ಆಯಿತು. ಇವತ್ತು ಸಚಿವ ಸಂಪುಟ ಸಭೆ ನಡೆಯುತ್ತೆ. ಆ ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯನ್ನ ಮಾಡ್ತಾರೆ. ಮುಂದೆ ಏನು ಈ ಪ್ರಶ್ನೆಗಳು ಶುರುವಾಗುತ್ತೆ. ರಾಜಕೀಯ ಲೆಕ್ಕಾಚಾರ ಏನಾಗಬಹುದು? ಪ್ರಮುಖವಾಗಿ ಈ ವರದಿಯ ಸ್ವೀಕಾರಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದ್ದದ್ದು. ಒಂದು ಅಂದಾಜಿನ ಪ್ರಕಾರ ಈ ವರದಿಯಲ್ಲಿರುವ ಒಂದಿಷ್ಟು ಅಂಕಿ ಅಂಶಗಳು ರಾಜಕೀಯ ಲೆಕ್ಕಾಚಾರವನ್ನ ಬದಲು ಮಾಡುತ್ತೆ, ರಾಜಕೀಯ ಚಿತ್ರಣವನ್ನ ಚೇಂಜ್ ಮಾಡುತ್ತೆ ಅನ್ನುವ ವಿಚಾರ ಇತ್ತಲ್ವಾ, ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇತ್ತು. ಹಾಗಾದ್ರೆ ರಾಜ್ಯ ರಾಜಕಾರಣದಲ್ಲಿ ಈ ವರದಿಯ ಸ್ಥಿತಿಗತಿ, ಈ ವರದಿಯಿಂದ ಆಗುವಂತ ಬದಲಾವಣೆಗಳು ಏನೇನು, ಯಾವ ವಿಚಾರಕ್ಕಾಗಿ ಇಷ್ಟೆಲ್ಲ ಗೊಂದಲ ಸೃಷ್ಟಿಯಾಗ್ತಾ ಇದೆ, ಯಾವ ವಿಚಾರಕ್ಕಾಗಿ ಇಷ್ಟೆಲ್ಲ ಸಂಚಲನ ಸೃಷ್ಟಿಯಾಗ್ತಾ ಇದೆ, ಯಾವ ವಿಚಾರಕ್ಕಾಗಿ ಪ್ರಬಲ ಸಮುದಾಯಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ? ಹಾಗಾದ್ರೆ ಇದರಲ್ಲಿ ಪ್ರಮುಖವಾಗಿ ಸಾಧ್ಯತಾ ಜನಸಂಖ್ಯೆ ಏನಿರಬಹುದು ಅಂತ, ಜಾತಿ ಸಂಖ್ಯೆ ಅನುಗುಣವಾಗಿ ಏನಿರಬಹುದು, ಜನಸಂಖ್ಯೆ ಎಷ್ಟಿರಬಹುದು ಅಂದ್ರೆ ಪರಿಶಿಷ್ಟ ಜಾತಿ ಒಂದು ಕೋಟಿ ಎಂಟು ಲಕ್ಷ ಅವರ ಜನಸಂಖ್ಯೆ ಇರಬಹುದು. ಈ ಒಂದು ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಎಕ್ಸಾಕ್ಟ್ ಆಗಿ ಇದೇ ಇರುತ್ತೆ ಅಂತಲ್ಲ, ಇರಬಹುದು ಅಂತ. ಇದಾದ ನಂತರ ಪರಿಶಿಷ್ಟ ಪಂಗಡ ನಲವತ್ತು ಪಾಯಿಂಟ್ ನಲವತ್ತ ಐದು ಲಕ್ಷ ಅಂದ್ರೆ ಪ್ರಥಮ ಸ್ಥಾನದಲ್ಲಿ, ಮೊದಲ ಸ್ಥಾನದಲ್ಲಿ ಈ ಜನಸಂಖ್ಯೆ ಬರುತ್ತೆ. ಪರಿಶಿಷ್ಟ ಜಾತಿ ಒಂದು ಕೋಟಿ ಎಂಟು ಲಕ್ಷ, ಪರಿಶಿಷ್ಟ ಪಂಗಡ ನಲವತ್ತು ಲಕ್ಷ ಆಗಿರುತ್ತೆ. ಇದಾದ ನಂತರ ಅಲ್ಪಸಂಖ್ಯಾತರು, ಅಲ್ಪಸಂಖ್ಯಾತರ ಜನಸಂಖ್ಯೆ ಎಪ್ಪತ್ತು ಲಕ್ಷ ಇರಬಹುದು. ಪರಿಶಿಷ್ಟ ಜಾತಿ ಆಯಿತು, ಪರಿಶಿಷ್ಟ ಪಂಗಡ ಆಯಿತು, ಅಲ್ಪಸಂಖ್ಯಾತರ ಸಂಖ್ಯೆ ಇಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದ್ದದ್ದು. ಒಂದಿಷ್ಟು ಸೋರಿಕೆಯಾದ ಅಂಕಿ ಅಂಶಗಳ ಅದರ ಆಧಾರದಲ್ಲಿ ಮಾತನಾಡುವವರ ಸಂಖ್ಯೆ ಕೂಡ ಜಾಸ್ತಿ ಇರುವಂಥದ್ದು. ಇದರ ನಡುವೆ ಇವತ್ತು ವರದಿ ಸಲ್ಲಿಕೆಯಾಗಿದೆ. ಅದರಲ್ಲಿ ಎಕ್ಸಾಕ್ಟ್ ಆಗಿ ಇದೇ ಅಂಕಿ ಅಂಶ ಇರುತ್ತೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಸಿ ಎಂ ಸಿದ್ದರಾಮಯ್ಯವರು ಅದನ್ನೇ ಹೇಳ್ತಾ ಇದ್ರು, ಅದರಲ್ಲಿ ಯಾವ ಅಂಕಿ ಅಂಶಗಳಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ ಅಂತ. ಒಂದು ವೇಳೆ ಇರಬಹುದಾದ ಅಂಕಿ ಅಂಶಗಳನ್ನು ನಾವು ಹೇಳ್ತಾ ಇರುವಂಥದ್ದು. ಇನ್ನು ಪ್ರಬಲ ಸಮುದಾಯ, ರಾಜ್ಯದ ಪ್ರಬಲ ಸಮುದಾಯ ಲಿಂಗಾಯತರು ಅರವತ್ತ ಐದು ಲಕ್ಷ ಜನಸಂಖ್ಯೆ ಅವ್ರದ್ದು ಇರಬಹುದು ಅಂತ ಹೇಳಲಾಗ್ತಾ ಇರುವಂಥದ್ದು. ಇದಕ್ಕೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇತ್ತು. ಇದಾದ ನಂತರ ಒಕ್ಕಲಿಗರು ಕೂಡ ಅರವತ್ತು ಲಕ್ಷ. ಪ್ರಮುಖವಾಗಿ ಲಿಂಗಾಯತ ಸಮುದಾಯಕ್ಕೆ ವಿಚಾರಕ್ಕೆ ಬಂದ್ರೆ ಅವರ ವಾದ ಅವೈಜ್ಞಾನಿಕವಾಗಿ ನಡೆದಿದೆ ಈ ಸಮೀಕ್ಷೆ ಅಂತ. ಯಾಕಂದ್ರೆ ಎಂಬತ್ತರ ದಶ ದಶಕದಲ್ಲಿ ಇಪ್ಪತ್ತು ಪರ್ಸೆಂಟ್ ನಾವಿದ್ವಿ, ಈಗ ನೀವು ಸಿಕ್ಸ್ಟೀನ್ ಪರ್ಸೆಂಟ್ ಅಂತ ತೋರಿಸ್ತಾ ಇದ್ದೀರಾ, ಅದು ಯಾವ ಲೆಕ್ಕಾಚಾರ, ಇದು ಅವೈಜ್ಞಾನಿಕವಾಗಿ ನಡೆದಿರೋದು ಅಂತ ಹೇಳ್ತಾ ಇರುವಂಥದ್ದು. ಇದರ ನಡುವೆ ಕುರುಬ ಸಮುದಾಯ ರಾಜ್ಯದಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಇರುವಂತಹ ಕುರುಬ ಸಮುದಾಯ ನಲವತ್ತು ಲಕ್ಷ ಇರಬಹುದು. ಅತಿ ಹಿಂದುಳಿದ ವರ್ಗದ ಇಳಿ ಹಣ್ಣ ಅಂತ ಈಗ ಕರೆಸ್ಕೊಳ್ತಾ ಇರುವಂತಹ ಕುರುಬ ಸಮುದಾಯ ನಲವತ್ತು ಲಕ್ಷ ಇರಬಹುದು ಅಂತ. ಇದಾದ ನಂತರ ಈಡಿಗ ಸಮುದಾಯ ಹದಿನೈದು ಲಕ್ಷ, ವಿಶ್ವಕರ್ಮ ಹದಿನೈದು ಲಕ್ಷ, ಬೆಸ್ತರು ಹದಿನೈದು ಲಕ್ಷ, ಬ್ರಾಹ್ಮಣರು ಹದಿನಾಲ್ಕು ಲಕ್ಷ, ಯಾದವರು ಹತ್ತು ಲಕ್ಷ, ಮಡಿವಾಳರು ನಾಲ್ಕು ಆರು ಲಕ್ಷ. ಈ ಅಂಕಿ ಅಂಶಗಳು ಎಕ್ಸಾಕ್ಟ್ ಆಗಿ ಇಷ್ಟೇ ಇರುತ್ತೆ ಅಂತಲ್ಲ, ಬಟ್ ಇರಬಹುದಾದ ಸಾಧ್ಯತಾ ಸಂಖ್ಯೆ ಇದು. ಮೇಲ್ನೋಟಕ್ಕೆ ಇದನ್ನ ನೋಡ್ಕೊಂಡ್ ಬಂದ್ರೆ ಈಗ ನೀವು ಕೂಡ ನೋಡ್ತಾ ಇದ್ರಿ ಯಾವ ಯಾವ ಜಾತಿಯ ಸಂಖ್ಯೆ ಎಷ್ಟೆಷ್ಟಿದೆ ಅಂತ. ಪ್ರಬಲ ಸಮುದಾಯಗಳು ಇಷ್ಟು ವರ್ಷಗಳ ಕಾಲ ರಾಜ್ಯ ರಾಜಕಾರಣದಲ್ಲಿ ರಾಜ್ಯದಲ್ಲಿ ಪ್ರಬಲ ಸಮುದಾಯಗಳು ಅಂತ ಗುರುತಿಸಿಕೊಂಡು ಬಂದಂಥದ್ದು ಲಿಂಗಾಯತ ಸಮುದಾಯ, ಒಕ್ಕಲಿಗ ಸಮುದಾಯ. ಈಗಾಗಲೇ ನಾನು ಹೇಳ್ತಾ ಇದ್ದೆ, ಎಂಬತ್ತರ ದಶಕದಲ್ಲಿ ಲಿಂಗಾಯತ ಜನಸಂಖ್ಯೆ, ಲಿಂಗಾಯತರ ಜನಸಂಖ್ಯೆ ಟ್ವೆಂಟಿ ಪರ್ಸೆಂಟ್ ರಾಜ್ಯದಲ್ಲಿ ಇತ್ತು ಅಂತ ಒಂದು ವಾದ ಇರುವಂಥದ್ದು. ಈಗ ಸಿಕ್ಸ್ಟೀನ್ ಪರ್ಸೆಂಟ್ ತೋರಿಸ್ತಾ ಇದ್ದೀರಾ, ಇದು ಅವೈಜ್ಞಾನಿಕವಾಗಿ ನಡೆದಿದೆ ಅನ್ನೋದು ಅವರ ವಾದ. ಇದರ ಜೊತೆಗೆ ಈಗಿನ ಲೆಕ್ಕಾಚಾರ ಏನಾದರೂ ಸಾಧ್ಯತಾ ಸಂಖ್ಯೆ ಇದೇ ಕ್ಲಿಯರ್ ಆಗಿ ಇದೇ ನಿಜ ಆದರೆ ರಾಜಕೀಯ ಲೆಕ್ಕಾಚಾರಗಳು ಕೂಡ ಚೇಂಜ್ ಆಗುತ್ತೆ. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ರಾಜ್ಯ ರಾಜಕಾರಣದಲ್ಲಿ ಸಿಂಹ ಪಾಲನ್ನ ಪಡಿತಾ ಇದ್ದಂಥ ಎರಡು ಪ್ರಬಲ ಸಮುದಾಯಗಳ ರಾಜಕೀಯ ಅಸ್ತಿತ್ವವನ್ನ ಪ್ರಶ್ನೆ ಮಾಡುತ್ತೆ, ರಾಜಕೀಯ ಅಸ್ತಿತ್ವದ ಪ್ರಶ್ನೆ ಬರುತ್ತೆ. ಈಗ ಆ ರಾಜಕೀಯ ಅಸ್ತಿತ್ವ ಇತ್ತಲ್ವಾ, ಅದು ಬೇರೆ ಕಡೆ ಶಿಫ್ಟ್ ಆಗುವ ಚಾನ್ಸಸ್ ಇರುವಂಥದ್ದು.
ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ಚುನಾವಣೆಗಳು ನಡೆದಾಗ ಜಾತಿ ಸಮೀಕರಣ ಮಾಡಲಾಗುತ್ತೆ. ಆ ಸಂದರ್ಭದಲ್ಲೂ ಕೂಡ ಈ ಎರಡು ಪ್ರಮುಖ ಸಮುದಾಯಗಳ ವಿಚಾರಕ್ಕೆ ತೆಗೆದುಕೊಂಡು ಈ ಎರಡು ಪ್ರಮುಖ ಸಮುದಾಯಗಳನ್ನ ಇಟ್ಕೊಂಡು ಜಾತಿ ಸಮೀಕರಣ ಮಾಡಲಾಗ್ತಾ ಇತ್ತು. ಇದಾದ ನಂತರ election ನಡೆಯುತ್ತೆ, ಸರ್ಕಾರ ರಚನೆ ಆಗುತ್ತೆ. ಇಲ್ಲೂ ಕೂಡ ಸಚಿವ ಸಂಪುಟ ರಚನೆ ಮಾಡಬೇಕಾದ್ರೂ ಕೂಡ ಈ ಎರಡು ಪ್ರಬಲ ಸಮುದಾಯಗಳಿಗೆ ಸಿಂಹ ಪಾಲನ್ನ ಕೊಡ್ಲಾಗ್ತಾ ಇತ್ತು. ಕಾರಣ ಏನಂದ್ರೆ ಅತಿ ಹೆಚ್ಚು ಜನಸಂಖ್ಯೆ ಇರುವ ಕಾರಣಕ್ಕಾಗಿ, ಅತಿ ಹೆಚ್ಚು ಜನಸಂಖ್ಯೆ ಇದೆ ಅಂತ ಕಾರಣಕ್ಕಾಗಿ. ಆದ್ರೆ ಈ ವರದಿ ಏನಾದ್ರೂ ಈಗ ಸದ್ಯ ನೀವು ನೋಡ್ತಾ ಇದ್ರಿ ಅಂಕಿ ಅಂಶಗಳು ಇಷ್ಟೇ ಇರಬಹುದು ಅಂತಲ್ಲ, ಬಟ್ ಸಾಧ್ಯತಾ ಸಂಖ್ಯೆ ಇದು. ಇದು ನಿಜ ಆದ್ರೆ ಕಂಪ್ಲೀಟ್ ಆಗಿ ರಾಜ್ಯ ರಾಜಕಾರಣದ ಸೆನಾರಿಯೋ, ಜಾತಿಯ ಲೆಕ್ಕಾಚಾರ, ಇಷ್ಟು ವರ್ಷಗಳಿಂದ ಬರ್ತಾ ಇದ್ದಂತಹ ಎಲ್ಲಾ ಲೆಕ್ಕಾಚಾರಗಳು ಕೂಡ ಬದಲಾಗುವ ಚಾನ್ಸಸ್ ಇರುವಂಥದ್ದು. ಇದೇ ಕಾರಣಕ್ಕಾಗಿ ಪ್ರಬಲ ಸಮುದಾಯಗಳು ಇದನ್ನ ವಿರೋಧ ಪಡಿಸ್ತಾ ಇದ್ರು. ಯಾವುದೇ ಕಾರಣಕ್ಕೂ ಈ ವರದಿಯನ್ನ ಸ್ವೀಕಾರ ಮಾಡಬಾರ್ದು ಅಂತ. ಆದ್ರೆ ಅದೇ ಟೈಮ್ನಲ್ಲಿ ಅಹಿಂದ ವರ್ಗ ಅಂದ್ರೆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಸಮುದಾಯದ ನಾಯಕರು ಒತ್ತಾಯವನ್ನ ಹೇರ್ತಾ ಇದ್ರು ಸಿದ್ದರಾಮಯ್ಯನವರ ಮೇಲೆ. ಶತಾಯ ಗತಾಯ ಈ ವರದಿಯನ್ನ ಸ್ವೀಕರಿಸಲೇಬೇಕು ಅಂತ ಒತ್ತಾಯವನ್ನ ಹೇರ್ತಾ ಇದ್ರು. ಇದೇ ಕಾರಣಕ್ಕಾಗಿ ಚಿತ್ರದುರ್ಗದಲ್ಲಿ ಜನವರಿ ಇಪ್ಪತ್ತೆಂಟನೇ ತಾರೀಕು ಒಂದು ಬೃಹತ್ ಸಮಾವೇಶವನ್ನು ಕೂಡ ನಡೆಸಿದ್ರು. ಬರೋಬ್ಬರಿ ಹತ್ತು ಲಕ್ಷ ಜನಸಂಖ್ಯೆ ಅದರಲ್ಲಿ ಭಾಗಿಯಾಗಿತ್ತು. ಅಲ್ಲಿ ಸರ್ಕಾರದ ಪರವಾಗಿ D C M D K Shivakumar ಅವರು ಮಾತನಾಡ್ತಾರೆ. ಆ ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳ್ತಾರೆ ರಾಹುಲ್ ಗಾಂಧಿ ಅವರು, ಹಾಗೆ Congress ಪಕ್ಷದ ನಿಲುವು ಈಗ ಏನಾಗಿದೆ ದೇಶದ ಮಟ್ಟದಲ್ಲಿ, jathiganathi ಯನ್ನ ಮಾಡಿಸ್ತೀವಿ ಅನ್ನುವ ನಿಲುವಿದೆಯಲ್ಲ, ಅದನ್ನ ಸಮರ್ಥಿಸಿಕೊಂಡ್ರು. ಜೊತೆಗೆ ರಾಜ್ಯದಲ್ಲೂ ಕೂಡ ಸ್ವೀಕಾರ ಮಾಡ್ತೀವಿ ಅಂತ ಒಂದಿಷ್ಟು ಭರವಸೆಯನ್ನ ಕೊಟ್ಟರು. ಇದಾದ ಬಳಿಕ ಸಿದ್ದರಾಮಯ್ಯನವರು ಒಂದು ವಚನವನ್ನ ಕೊಟ್ಟರು, ಒಂದು ಮಾತನ್ನ ಕೊಟ್ಟರು. ಅದೇ ರೀತಿ ಇವತ್ತು ಒಂದು ತಿಂಗಳು ಒಂದು ದಿನ ಆದ್ಮೇಲೆ ಸಿಎಂ ಸಿದ್ದರಾಮಯ್ಯನವರು ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ಅಲ್ಲಿಗೆ ಮುಗ್ದೋಯ್ತಾ? ವರದಿಯನ್ನ ಸ್ವೀಕಾರ ಮಾಡಿದ್ರೆ ಮುಗೀತಾ? ಇಲ್ಲ, ಅಸಲಿ ಆಟ ಈಗ ಶುರುವಾಗುತ್ತೆ. ಯಾಕಂದ್ರೆ ಈ jathiganathi ವರದಿ ಸ್ವೀಕಾರ ಆದ ಮೇಲೆ ಸಚಿವ ಸಂಪುಟ ಕರೀತಾರೆ, ಚರ್ಚೆ ನಡೆಯುತ್ತೆ, ಸಾರ್ವಜನಿಕವಾಗಿ ಚರ್ಚೆ ಬರುತ್ತೆ. ಆಗ ವರದಿ ಜಾರಿ ಆಗುತ್ತಾ? ಒಂದ್ ವೇಳೆ ಜಾರಿಯಾದ್ರೆ ಏನೆಲ್ಲ ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಸೃಷ್ಟಿಯಾಗಬಹುದು, ಆ ಬಗ್ಗೆ ಕೂಡ ಮಾತನಾಡ್ತಾ ಹೋಗೋಣ ಸಣ್ಣ ಬ್ರೇಕ್ನ ನಂತರ. ಇನ್ನು ಸಿಎಂ ಸಿದ್ದರಾಮಯ್ಯವರು ಇವತ್ತು ವರದಿಯನ್ನ ಸ್ವೀಕರಿಸಿದ್ರು. ಅದಾದ ನಂತರ ರಾಜ್ಯ ರಾಜಕಾರಣದಲ್ಲಿ ಒಂದಿಷ್ಟು ಸಂಚಲನ ಕೂಡ ಸೃಷ್ಟಿಯಾಗಿರುವಂತದ್ದು. ಯಾಕಂದ್ರೆ ವರದಿ ಸ್ವೀಕಾರಕ್ಕೂ ವಿರೋಧ ಇತ್ತು, ಈಗ ಜಾರಿಗೂ ಕೂಡ ಅಷ್ಟು ಸುಲಭವಾಗಿಲ್ಲ.
ವರದಿ ಸ್ವೀಕಾರಕ್ಕೂ ಕೂಡ ವಿರೋಧ ಇತ್ತು. ಈಗ ಜಾರಿ ಕೂಡ ಅಷ್ಟು ಸುಲಭವಾಗಿಲ್ಲ. ಹಾಗಾದ್ರೆ ಪ್ರಬಲ ಸಮುದಾಯಗಳ ಆತಂಕ ಏನು, ಯಾಕೆ? ಅದರಲ್ಲೂ ಕೂಡ ಪ್ರಮುಖವಾಗಿ ಕಾಡುವಂತ ಪ್ರಶ್ನೆ, ವೈಜ್ಞಾನಿಕ ವರದಿ ಬಿಡುಗಡೆ ಮುನ್ನ ಇಷ್ಟೆಲ್ಲ ವಿವಾದ ಯಾಕೆ ಸೃಷ್ಟಿಯಾಗ್ತಾ ಇದೆ? ಶೋಷಿತ ವರ್ಗಗಳ ವಾದ ಏನು, ಸರ್ಕಾರದ ನಿಲುವೇನು? ಬಿಹಾರದಲ್ಲಿ ಈಗಾಗಲೇ jathiganathi ವರದಿಯನ್ನ ಬಿಡುಗಡೆ ಮಾಡಾಯ್ತು, ಆದ್ರೆ ಅದು ಧೂಳಿಡಿತಾ ಇದೆ. ಅದೇ ರೀತಿಯ ಪರಿಸ್ಥಿತಿ ರಾಜ್ಯದಲ್ಲಿ ಉಂಟಾಗುತ್ತಾ? ಈ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಯಾಕಂದ್ರೆ jathiganathi ವರದಿಯನ್ನ ಸಿಎಂ ಸಿದ್ದರಾಮಯ್ಯನವರು ಸ್ವೀಕರಿಸಿದ್ದಾರೆ. ಸ್ವೀಕರಿಸಬಾರ್ದು ಅಂತ ಒಂದಿಷ್ಟು ವಿರೋಧ ಇತ್ತು, ಆದ್ರೂ ಕೂಡ ಸ್ವೀಕಾರ ಮಾಡಿದ್ದಾಯ್ತು. ಹಾಗಾದ್ರೆ ವರದಿಯಲ್ಲಿ ಏನಿದೆ, ಏನೆಲ್ಲ ಅನುಕೂಲ ಇದೆ, ಏನೆಲ್ಲ ಅನಾನುಕೂಲ ಇದೆ, ಈ ಪ್ರಶ್ನೆಗಳು ಶುರುವಾಗುತ್ತೆ. ಅದಕ್ಕೂ ಮುನ್ನ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಸಿಎಂ ಸಿದ್ದರಾಮಯ್ಯನವರು ವರದಿಯನ್ನು ಸ್ವೀಕಾರ ಮಾಡಿದ್ದಾರಲ್ವಾ, ಇದರ ಬಗ್ಗೆ ಒಂದಿಷ್ಟು political ಲೀಡರ್ಸ್ ಕೂಡ ಒಂದಿಷ್ಟು ರಿಯಾಕ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಬನ್ನಿ ನೋಡೋಣ.
ಸಮೀಕ್ಷೆಯನ್ನ ಹಿಂದೆ ಕಾಂತರಾಜ್ ಅವರಿದ್ದಾಗ ಮಾಡಿದ್ರು, ಮತ್ತೆ ಇವರು ಅವ್ರ ಕಾಲದಲ್ಲಿ ವರದಿ ಕೊಡ್ಲಿಕ್ಕಾಗ್ಲಿಲ್ಲ. ಹಾಗಾಗಿ ಜಯಪ್ರಕಾಶ್ ಹೆಗ್ಡೆಯವರು ಅದನ್ನ ವರದಿಯನ್ನ ಕಾಂತರಾಜ್ ಅವರ ವರದಿನೂ ಕೂಡ ಬಳಸ್ಕೊಂಡು ಕೊಟ್ಟಿದ್ದಾರೆ ಬಳಸ್ಕೊಂಡು ಕೊಟ್ಟಿದ್ದಾರೆ.
ಏ ಮುಗ್ಗು ಕೊಡ್ತೀರಾ ಅಲ್ಲಿ?
ಆ ವರದಿಯನ್ನ ಸರ್ಕಾರ, ವರದಿನಲ್ಲಿ ಏನಿದೆ ಅಂತ ಗೊತ್ತಿಲ್ಲ ನನಗೆ. ಸರ್ಕಾರ ವರದಿಯನ್ನ ಸ್ವೀಕಾರ ಮಾಡಿದೆ ವರದಿಯನ್ನ ಸ್ವೀಕಾರ ಮಾಡಿದೆ. ಇದನ್ನ ಕ್ಯಾಬಿನೆಟ್ ಮುಂದೆ ಇಟ್ಟು ಅಲ್ಲಿ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಮಾಡ್ತೀವಿ ಚರ್ಚೆ ಮಾಡಿ ಸಮೀಕ್ಷೆಯನ್ನು.
ಸರ್ಕಾರ ಅದನ್ನ ಕ್ಯಾಬಿನೆಟ್ ನಲ್ಲಿ ಇಟ್ಟು ತೀರ್ಮಾನ ತಗೊಂಡು ಮುಂದಿನ ಡೆವಲಪ್ಮೆಂಟ್ ನೀವು ಅವ್ರ ಹತ್ರ ಕೇಳ್ಬೇಕಾ ಸರ್ಕಾರದ ಹತ್ರ. ಅವೈಜ್ಞಾನಿಕ ಅಂತ ಹೇಳಲಿಕ್ಕೆ ಯಾರು ಓದಿದ್ದಾರೆ ಅದನ್ನ?
ಲೀಕ್ ಆಗಿತ್ತಲ್ಲ ಕೆಲವು ವರ್ಷಗಳ ಹಿಂದೆ,
ನೋ, ಹಾ, ಹೇಗೆ ಲೀಕ್ ಆಗೋದು ಅದು? ಓದ್ ಅಲ್ಲ, ಲೀಕ್ ಆಗಿದ್ರೆ ಒಂದೆರಡು ಅಂಶ ಏನೋ ಲೀಕ್ ಆಗ್ಬೋದು. ಎಂಟೈರ್ ರಿಪೋರ್ಟ್ ಎಂಟೈರ್ ರಿಪೋರ್ಟ್ ಓದೇನೆ ಓದ್ದೇನೆ ಅನ್ಸೈಂಟಿಫಿಕ್ ಅಂತ ಹೇಳೋದು ಹೇಗೆ ಅಂತ ನನ್ನ ಪ್ರಶ್ನೆ.
ವೈಜ್ಞಾನಿಕವಾಗಿ ಮಾಡಿದ್ದೀರಾ?
ಹೆಚ್ಚುವರಿಯಾಗಿ ಏನಾದ್ರು ಶಿಫಾರಸು ಮಾಡಿದ್ದೀರಾ?
ಅದನ್ನ ಆ ಪ್ರಶ್ನೆನ ಅವ್ರಿಗೆ ಕೇಳಬೇಕು.
ಸರ್, ಈಗ ಮೂಲ ಪ್ರತಿ ನಾಪತ್ತೆ ಆಗಿತ್ತು ಅನ್ನುವಂತಹ ಆರೋಪ ಇತ್ತು, ಅದು ಸಿಕ್ತಾ ಸರ್?
ಇಲ್ಲ, ಮೂಲ ಪ್ರತಿ ನಾ ಮೂಲ ಪ್ರತಿ ನಾಪತ್ತೆ ಆಗಿಲ್ಲ ಅಂತ ಹೇಳಿಲ್ಲ ನಾವು. ಹೌದು, ಅವತ್ತು ಈಗ ನಾವೇ ಪ್ರತ್ಯೇಕ ಬರ್ದಿದ್ದೇವಲ್ಲ, ಅದರಿಂದ ಅದರ ಅಗತ್ಯತೆ ಬರೋದಿಲ್ಲ.
ಹಸ್ತಪ್ರತಿ ಅಲ್ಲಿಗೆ ಅದು ಸಿಕ್ಕಿಲ್ಲ ಅಂತ ಅರ್ಥ.
ಅದು ಸಿಕ್ಕಿದೆ ಬಿಟ್ಟಿದೆ ಅದು ಬೇರೆ, ಅದಕ್ಕೆ ಇದೆ ವರದಿ ಇದೆ, ಅದ್ರ ಬಗ್ಗೆ ಚರ್ಚೆಯನ್ನು ಇನ್ನೊಂದು ದಿವಸ ನೀವು ಕಚೇರಿಗೆ ಬಂದಾಗ ನಾ ಬೇರೆ ಕಡೆ ಸಿಕ್ಕಿದಾಗ ಮಾತಾಡ್ತೀನಿ.
ಈ ವರದಿ ಈ- ಈ ವರದಿಯಲ್ಲಿ ಎಲ್ಲರ ಸಹಿ ಇದೆಯಾ?
ಈ ವರದಿಯಲ್ಲಿ ಎಲ್ಲರ ಸಹಿ ಇದೆಯಾ?
ಈ ವರದಿಯಲ್ಲಿ ಎಲ್ಲ ಸದಸ್ಯರು ಇಲ್ಲೇ ಇದ್ದಾರೆ. ಮೆಂಬರ್ ಸೆಕ್ರೆಟರಿ ಬೆಳಿಗ್ಗೆ ಬಂದಿದ್ರು ಮೇಲೆ, ಅವರು ಸಹಿ ಮಾಡಿದ್ದಾರೆ, ಎಲ್ರದ್ದು ಸಹಿ.
ವರದಿಯನ್ನ ಕೊಡ್ತಾ ಇದ್ದಾರೆ. ವರದಿಯ ಸಲ್ಲಿಕೆ ಆಗತ್ತೆ. ಮುಖ್ಯಮಂತ್ರಿಗಳ ಸಾಹೇಬರು ಈಗ ಅವರಿಗೆ ಟೈಮ್ ಅನ್ನ ಕೊಟ್ಟಿದ್ದಾರೆ. ಆ ವರದಿ ತಗೊಂಡ್ ಇವತ್ತ ಮುಖ್ಯಮಂತ್ರಿಗಳ ಸಮ್ಮುಖದಾಗ ವರದಿಯನ್ನ ತೆಗೆದುಕೊಳ್ಳುವಂತ ಕೆಲಸವನ್ನ ಮಾಡ್ತೀವಿ ಸರ್. ಈಗ ಮೊದಲು ವರದಿ ತಗೊಂತೀವಿ. ಇವಾಗ ವರದಿ ತಗೊಂಡ ಮೇಲೆ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಸವಿಸ್ತಾರವಾದಂತ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ಜಾತಿ ವರದಿ ಅಲ್ಲ ಅದು.
ಬೇರೆ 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 ಬರ್ಸಿದ್ದಾರೆ. ಸೊ ಹಿಂಗಾಗಿ ಜಾತಿ ಗಣತಿಯಲ್ಲಿ ಕಡಿಮೆ ಆಗಿದೆ. ಈಗ ವೈಜ್ಞಾನಿಕವಾಗಿ jathiganathi ಅಂತಂದ್ರೆ ಎಲ್ಲರನ್ನೂ ಮಾಡಬೇಕು. ಈಗ ನಮ್ಮ ನಾನು ಐದು ಜನ ನಮ್ಮ ಅಕ್ಕ ತಂಗಿಯರಿದ್ದೀವಿ. ಸೊ ನಮ್ಮ ಮನೆ ಯಾರ ಮನೆಗೂ ಬಂದಿಲ್ಲ. ನಾವು ವಿನಂತಿಯನ್ನ ಮಾಡಿದ್ದೀವಿ ನಮ್ಮ ವೀರಶೈವ ಲಿಂಗಾಯತ ಮಹಾಸಭಾದಿಂದ. ನೋಡೋಣ ಮುಂದೆ. ನೋಡಿ, ನಾನು ಇದನ್ನ ರಾಜಕೀಯ ದೃಷ್ಟಿಯಿಂದ ನೋಡ್ತಾ ಇಲ್ಲ, ಎಲ್ಲ ಸಮಾಜಕ್ಕೆ ನ್ಯಾಯ ಸಿಗಬೇಕು. ಈಗ ಜನಗಣತಿ ಯಾಕೆ ಮಾಡ್ತೀವಿ ನಾವು? ಪ್ರತಿ ಬಾರಿ ಜನಗಣತಿ ಯಾಕೆ ಮಾಡ್ತೀವಿ? ಆ ಜನಸಂಖ್ಯೆ ಆಧಾರದ ಮೇಲೆ ಆ ಸಮುದಾಯದವರಿಗೆ ನ್ಯಾಯವನ್ನ ಒದಗಿಸ್ಕೊಡ್ಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶದಿಂದ ಜನಗಣತಿಯನ್ನ ಮಾಡ್ತೀವಿ. ಸೊ ಇದು ಹಟ್ಟಕ್ಕೆ ಬಿದ್ದಿದ್ದಾರೆ, ಇನ್ನೊಂದು ಬಿದ್ದಿದ್ದಾರೆ ಅಂತಿಲ್ಲ, ಎಲ್ಲರಿಗೂ ನ್ಯಾಯ ದೊರಕಿಕೊಡ್ಲಿ. ನಾವೇನು ಹೇಳ್ತಾ ಇದೀವಿ ಅಂತಂದ್ರೆ, ಈ ಜನಗಣತಿ ಏನ್ ಮಾಡಿದ್ದಾರೆ, ಒಂದ್ ನಾಲ್ಕು ಕಡೆ ಬಂದಿದ್ದಾರೆ, ನಾಲ್ಕು ಕಡೆ ಹೋಗಿಲ್ಲ. ನಾನೇ ನನ್ನ ಸ್ವಂತ ಉದಾಹರಣೆಯನ್ನ ಹೇಳ್ತಾ ಇದ್ದೀನಿ. ನಮ್ಮ ವೀರಶೈವ ಲಿಂಗಾಯತರಲ್ಲಿ ನೂರ ಮೂರು ಒಳಪಂಗಡಿದಾವೆ, ಎಲ್ಲರೂ ಬೇರೆ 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 ಬರ್ಸಿದ್ದಾರೆ. ಸೊ ಹಿಂಗಾಗಿ ವೈಜ್ಞಾನಿಕವಾಗಿ ಇನ್ನೊಮ್ಮೆ ಮಾಡಿ, ಇನ್ನು ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ನಾವು ಹೇಳ್ತಾ ಇದೀವಿ.
ಎಸ್, jathiganathi ವರದಿ ಬಗ್ಗೆ ಪರ ವಿರೋಧ ಕೇಳಿ ಬರ್ತಾ ಇದೆ. ಹಾಗಾದ್ರೆ ನಿಜವಾಗ್ಲೂ jathiganathi ವರದಿಯ ಸಾಧಕ ಏನು? ಈ ಪ್ರಶ್ನೆ ಮೂಡುತ್ತೆ. ಯಾಕಂದ್ರೆ ರಾಜಕೀಯ ನಾಯಕರು, ಸಮುದಾಯದ ನಾಯಕರು ತಮ್ಮದೇ ಆದ ವಾದವನ್ನ ಹೇಳ್ತಾರೆ. ಆದ್ರೆ ಸತ್ಯಾಂಶ ಏನು, ಸಾಧಕ ಅಂಶ ಏನು ಅಂದ್ರೆ, ಇಷ್ಟು ವರ್ಷಗಳ ಕಾಲ ಹಳೆಯ ಜನಸಂಖ್ಯಾ ಗಣತಿಯ ಆಧರಿಸಿ ಮೀಸಲಾತಿ ನಿಗದಿ ಆಗ್ತಾ ಇತ್ತು. ಅಂದ್ರೆ ಹಳೆಯ ಜನಸಂಖ್ಯಾ ಗಣತಿ ಇತ್ತಲ್ವಾ, ಅದನ್ನ ಆಧಾರವಾಗಿ ಇಟ್ಕೊಂಡು ಮೀಸಲಾತಿಯನ್ನ ಹಂಚಿಕೆ ಮಾಡಲಾಗ್ತಾ ಇತ್ತು. ಆದ್ರೆ ಈ ಹೊಸ ವರದಿಯಿಂದ ಮೀಸಲಾತಿ ಮರು ವಿನ್ಯಾಸವಾಗುತ್ತೆ. ನಿಜಾನ ಆಗುತ್ತಾ ಅಂದ್ರೆ ಆಗುತ್ತೆ. ಯಾವ ರೀತಿ ಅಂದ್ರೆ ವೈಜ್ಞಾನಿಕ ದತ್ತಾಂಶಗಳ ಆಧಾರದಲ್ಲಿ. ಮುಖ್ಯವಾಗಿ ಗಮನಿಸಬೇಕಾಗಿರೋ ವಿಚಾರ ಏನಂದ್ರೆ, ಈ ವರದಿಯಿಂದ ವೈಜ್ಞಾನಿಕ ದತ್ತಾಂಶ ಸಿಗುತ್ತೆ. ಈ ವೈಜ್ಞಾನಿಕ ದತ್ತಾಂಶದಿಂದಾಗಿ ಮೀಸಲಾತಿಯನ್ನ ಮರು ಹಂಚಿಕೆ ಮಾಡಬಹುದು ಅನ್ನುವ ಮಾತಿರುವಂಥದ್ದು. ಇದ್ರ ಜೊತೆಗೆ ಸಾಮಾಜಿಕವಾಗಿ, ರಾಜಕೀಯವಾಗಿ, ಔದ್ಯೋಗಿಕವಾಗಿ ನ್ಯಾಯ ಒದಗಿಸಬಹುದು. ಯಾವ ರೀತಿ? ಈಗ ಸಾಮಾಜಿಕವಾಗಿ ಒಂದು ಸಮುದಾಯ ಎಷ್ಟರ ಯಾವ ಸ್ಥಿತಿಯಲ್ಲಿದೆ, ರಾಜಕೀಯವಾಗಿ ಯಾವ ಸ್ಥಿತಿಯಲ್ಲಿದೆ, ಔದ್ಯೋಗಿಕವಾಗಿ ಯಾವ ಸ್ಥಿತಿಯಲ್ಲಿದೆ ಅನ್ನುವ ಮಾಹಿತಿ ಸರ್ಕಾರಕ್ಕೆ ಇದ್ರೆ ತಾನೇ ಆ ಸಮುದಾಯಕ್ಕೆ ಬೇಕಾಗಿರುವಂಥ ಯೋಜನೆಗಳನ್ನು ರೂಪಿಸಲಿಕ್ಕೆ ಸಾಧ್ಯ. ಆ ಯೋಜನೆಗಳನ್ನು ರೂಪಿಸಬೇಕು ಅಂದ್ರೆ ವೈಜ್ಞಾನಿಕ ದತ್ತಾಂಶ ಇರಬೇಕಾಗುತ್ತೆ. ಹೀಗಾಗಿ ಈ ವರದಿಯಿಂದ ಆ ವೈಜ್ಞಾನಿಕ ದತ್ತಾಂಶ ಸಿಗುತ್ತೆ ಅಂತ. ಇದ್ರ ಜೊತೆಗೆ ಮತ್ತೊಂದು ವಿಚಾರ ಏನಂದ್ರೆ, ಮೀಸಲಿ ಮೀಸಲಾತಿಯ ಪ್ರಯೋಜನ ಪಡೆದವರ ಬಗ್ಗೆ ಕೂಡ ಮಾಹಿತಿ ಸಿಗುತ್ತೆ. ಇಷ್ಟು ವರ್ಷಗಳ ಕಾಲ ಒಂದಿಷ್ಟು ಮೀಸಲಾತಿಯನ್ನ ಪಡೆದಿದ್ದಾರಲ್ವಾ, ಅವರ ಸ್ಥಿತಿಗತಿ ಹೇಗಿದೆ, ಅವರು ಸಾಮಾಜಿಕವಾಗಿ ಯಾವ ಸ್ಥಿತಿಯಲ್ಲಿದ್ದಾರೆ, ರಾಜಕೀಯವಾಗಿ ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನುವ ಮಾಹಿತಿ ಲಭ್ಯವಾಗುತ್ತೆ. ಇದರ ಜೊತೆಗೆ ಹಿಂದುಳಿದವರು ಯಾರಿದ್ದಾರೆ ಅವ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಒಂದು ಕಡೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಆಯಿತು, ಮೀಸಲಾತಿ ಸಿಕ್ಕಿದೆ, ವಸ್ಟ್ ಸರ್ಕಾರ ಸಾಕಷ್ಟು ಯೋಜನೆಗಳನ್ನು ಕೂಡ ತಂದಿದೆ. ಒಂದು ಕಡೆ ಮೀಸಲಾತಿ ಕೊಟ್ಟು, ಒಂದಿಷ್ಟು ಯೋಜನೆಗಳು ಕೊಟ್ಟು, ಒಂದಿಷ್ಟು ಅನುದಾನ ಕೊಟ್ಟರು ಕೂಡ ಒಂದಿಷ್ಟು ಸಮುದಾಯ ಈಗಲೂ ಕೂಡ ಅತ್ಯಂತ ಹಿಂದುಳಿದಿದೆ. ಸಾಮಾಜಿಕವಾಗಿರಬಹುದು, ಆರ್ಥಿಕವಾಗಿ, ರಾಜಕೀಯವಾಗಿ ಹಿಂದುಳಿದಿದೆ. ಆ ಸಮುದಾಯದ ಡೀಟೇಲ್ ಸಿಗುತ್ತೆ. ಇದಾದ ನಂತರ ನೈಜ ಫಲಾನುಭವಿಗಳ ಗುರುತಿಸುವಿಕೆ ಸುಲಭವಾಗುತ್ತೆ. ಸರ್ಕಾರದ ಯೋಜನೆಗಳು ಯಾರಿಗೂ ತಲುಪುತ್ತಾ ಇದೆ ಅನ್ನೋದರ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ. ಯಾಕಂದ್ರೆ ಸರ್ಕಾರ ರ್ಯಾಂಡಮ್ ಆಗಿ ಅನುದಾನವನ್ನ ಘೋಷಣೆ ಮಾಡುತ್ತೆ. ಇಷ್ಟು ಇಲಾಖೆಗೆ ಇಷ್ಟೊಂದು ಅಮೌಂಟ್, ಆ ಇಲಾಖೆಗೆ ಇಷ್ಟೊಂದು ಅಮೌಂಟ್ ಅಂತ ರ್ಯಾಂಡಮ್ ಆಗಿ ಅಂಕಿಅಂಶಗಳೇ ಇರೋದಿಲ್ಲ ಯಾರಿಗೆ ಎಷ್ಟು ಹೋಗ್ಬೇಕಂತ. ಆದರೆ ಈ ವರದಿ ಬಂದ್ರೆ ನೈಜ ಫಲಾನುಭವಿಗಳು ಯಾರು, ಅವರ ಸ್ಥಿತಿಗತಿ ಹೇಗಿದೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇದ್ರ ಜೊತೆಗೆ ಸರ್ಕಾರಕ್ಕೆ ಅತೀ ಮುಖ್ಯವಾಗಿ ಯೋಜನೆಗಳನ್ನ ರೂಪಿಸೋದಕ್ಕೆ ಈ ವರದಿ ಆಧಾರವಾಗುತ್ತೆ. ಯಾಕಂದ್ರೆ ಒಂದು ಸಮುದಾಯ ಅತ್ಯಂತ ಹಿಂದುಳಿದಿದೆ ಅಂತ ಗೊತ್ತಾಗಬೇಕು ಅಂದ್ರೆ ಒಂದು ಸಮೀಕ್ಷೆ ನಡೆಸಬೇಕಾಗುತ್ತೆ. ಅಂದ್ರೆ ಇಷ್ಟು ವರ್ಷ ಇರ್ಲಿಲ್ವಾ ಸಮೀಕ್ಷೆ? ಸರ್ಕಾರದ ಬಳಿ ಹತ್ರ ಯಾವುದೇ ಸಮೀಕ್ಷೆ ಇರಲೇ ಇರ್ಲಿಲ್ವಾ, ಈಗಲೇ ಮಾಡಿಸ್ಬೇಕಿತ್ತ ಅಂತ ಪ್ರಶ್ನೆ ಕೂಡ ಬರುತ್ತೆ. ಆದರೆ ವೈಜ್ಞಾನಿಕ ದತ್ತಾಂಶವನ್ನ ಹುಡುಕ್ಬೇಕಾಗುತ್ತೆ. ಇಲ್ಲಿ ಸರ್ಕಾರ ಯೋಜನೆಗಳನ್ನ, ಸಾಕಷ್ಟು ಯೋಜನೆಗಳನ್ನ ತರ್ತಾ ಇದೆ. ಫಾರ್ ಎಕ್ಸಾಂಪಲ್, ಈಗ ಶಕ್ತಿ ಯೋಜನೆ ಅಂತ ಇಟ್ಕೊಳ್ಳೋಣ. ಶಕ್ತಿ ಯೋಜನೆ ಮಹಿಳೆಯರಿಗೆ ಸೂಕ್ತವಾಗುತ್ತೆ ಅಥವಾ ಗೃಹ ಗೃಹಲಕ್ಷ್ಮಿ ಯೋಜನೆ ಅಂತ ತೆಗೆದುಕೊಂಡ್ರೆ, ಗೃಹಲಕ್ಷ್ಮಿ ಯೋಜನೆಯನ್ನ ರ್ಯಾಂಡಮ್ ಆಗಿ ಘೋಷಣೆ ಮಾಡೋದಕ್ಕೂ ರಾಜ್ಯದಲ್ಲಿ ಎಷ್ಟು ಗೃಹಿಣಿಯರಿದ್ದಾರೆ, ಅದರಲ್ಲೂ ಕೂಡ ಯಜಮಾನಿಯರು ಎಷ್ಟಿದ್ದಾರೆ ಅನ್ನುವ ಡೀಟೇಲ್ಸ್ ಇದ್ರೆ ಸರ್ಕಾರಕ್ಕೂ ಕೂಡ ಇಷ್ಟು ಅನುದಾನವನ್ನ ಇಡಬಹುದು ಆ ಯೋಜನೆಗೆ ಅಂತ ಒಂದು ಕ್ಲಾರಿಟಿ ಸಿಗುತ್ತೆ. ಕ್ಲಾರಿಟಿನೇ ಇಲ್ಲದೆ ರ್ಯಾಂಡಮ್ ಆಗಿ ಅನುದಾನವನ್ನ ಹಂಚಿಕೆ ಮಾಡೋದಕ್ಕೂ ಕ್ಲಾರಿಟಿ ಇದ್ದು ಅನುದಾನವನ್ನ ಹಂಚಿಕೆ ಮಾಡ್ಲಿಕ್ಕೂ ಸಾಕಷ್ಟು ವ್ಯತ್ಯಾಸ ಇರುತ್ತೆ. ಈ ರೀತಿ ಮಾಡೋದ್ರಿಂದ ಏನು ಉಪಯೋಗ ಸರ್ಕಾರಕ್ಕೆ ಅಂದ್ರೆ, ಪೋಲ್ ಆಗುತ್ತಲ್ವಾ ಹಣ, ಎಕ್ಸ್ಟ್ರಾ ಅಮೌಂಟ್ ಅನ್ನ ಸರ್ಕಾರ ಪೋಲ್ ಮಾಡೋದು ತಪ್ಪಿಸಬಹುದು. ಇಲ್ಲಿ ಸಾಕಷ್ಟು ಇಲಾಖೆಗಳಿಗೆ ಪ್ರತಿ ಸಾರಿ ಬಜೆಟ್ ಮಂಡನೆ ಆದಾಗ ಸಾಕಷ್ಟು ಇಲಾಖೆಗಳಿಗೆ ನಾವು ಕೇಳಿದೀವಿ, ನೀವು ಕೂಡ ಕೇಳ್ತಾ ನೋಡ್ತಾ ಇರ್ತೀರಾ, ಈ ಇಲಾಖೆಗೆ ಇಷ್ಟೊಂದು ಅಮೌಂಟು, ಈ ಇಲಾಖೆಗೆ ಇಷ್ಟೊಂದು ಅಮೌಂಟ್ ಅಂತ ಹೋಗುತ್ತೆ. ಆದ್ರೆ ಆ ಇಲಾಖೆಗೆ ಅಮೌಂಟ್ ಹೋಗುತ್ತಲ್ಲ, ಆ ಅಮೌಂಟ್ ಅನ್ನ ಯಾವ ರೀತಿ ಯುಟಿಲೈಸ್ ಮಾಡಬೇಕು, ಯಾವ ಯೋಜನೆಗೆ ಆಗಿ ಎಷ್ಟು ಜನ ಇದ್ದಾರೆ, ಆ ಇಲಾಖೆಗೆ ಒಳಪಡುವಂತ ಜನಸಂಖ್ಯೆ ಎಷ್ಟಿದೆ, ಅದ್ರ ಬಗ್ಗೆ ಮಾಹಿತಿ ಬೇಕಾಗುತ್ತೆ. ಇದ್ರ ಜೊತೆಗೆ ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥದ್ದು ಮೀಸಲಾತಿಯ ಹೋರಾಟಗಳು.
ಲಿಂಗಾಯತ ಪಂಚಮಸಾಲಿ ಹೋರಾಟ ಇರ್ಬೋದು, ಸಾಕಷ್ಟು ಹೋರಾಟಗಳಿದೆ. ಅವ್ರಿಗೆ ಮೀಸಲಾತಿ ಕೊಡಬೇಕಾ ಬೇಡವಾ ಅನ್ನೋದು ಬೇರೆ ವಿಚಾರ. ಆದ್ರೆ ಈ ವರದಿಯಿಂದ ಒಂದು ಗೊಂದಲ ಅಂತೂ ನಿವಾರಣೆ ಆಗುತ್ತೆ. ಹೇಗೆ ಅಂದ್ರೆ, ಹೋರಾಟವನ್ನ ಮೀಸಲಾತಿಯನ್ನ ಕೇಳ್ತಾ ಇರುವಂತ ಸಮುದಾಯ ಇದೆಯಲ್ವಾ, ಆ ಸಮುದಾಯ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾವ ಸ್ಥಿತಿಗತಿ ಇಲ್ಲಿ ಇದೆ ಅನ್ನುವ ಮಾಹಿತಿ ಈ ವರದಿಯಿಂದ ಗೊತ್ತಾಗುತ್ತೆ ಅನ್ನೋದು ಸರ್ಕಾರದ ವಾದ ಕೂಡ ಹೌದು. ಇದೇ ಕಾರಣಕ್ಕಾಗಿ ಸಿಎಂ ಸಿದ್ದರಾಮಯ್ಯನವರು ಪದೇ ಪದೇ ಹೇಳ್ತಾ ಇರುವಂತದ್ದು ಇದು ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸಮೀಕ್ಷೆ ಅಂತ. ಅಂದ್ರೆ ಮೀಸಲಾತಿಯನ್ನ ಕೇಳ್ತಾ ಇದ್ದಾರೆ, ಕೇಳಲಿ, ಆದ್ರೆ ಅವರ ರಾಜಕೀಯ ಸ್ಥಿತಿಗತಿ ಹೇಗಿದೆ ಅಂತ ಗೊತ್ತಾದ್ರೆ ತಾನೇ ಅವ್ರಿಗೆ ಮೀಸಲಾತಿಯನ್ನ ಕೊಡಬೇಕು, ಅವರ ಕಷ್ಟ ಏನು ಅಂತ ಗೊತ್ತಾಗಬೇಕು ಅಂತ. ಇದ್ರ ಜೊತೆಗೆ ಈಗಾಗಲೇ ಹೇಳ್ತಾ ಇದೆ, ಮೀಸಲಾತಿಯ ಬೇಡಿಕೆಗಳ ನಿಖರತೆಯನ್ನ ತಿಳಿಬೇಕು. ಮೀಸಲಾತಿ ಕೇಳ್ತಾರೆ, ಹೋರಾಟವನ್ನ ಮಾಡ್ತಾರೆ ಅಂತ ಕೊಡ್ಲಿಕ್ಕೆ ಬರೋದಿಲ್ಲ, ಸಮಾಜದಲ್ಲಿ ಹಾಗೆ ಬರೋದಿಲ್ಲ. ಮೀಸಲಾತಿ ಕೇಳ್ತಾ ಇದ್ದಾರೆ ಅಂದ್ರೆ ಅವ್ರ ಸಾಮಾಜಿಕ ಸ್ಥಿತಿ ಹೇಗಿದೆ, ರಾಜಕೀಯ ಸ್ಥಿತಿ ಹೇಗಿದೆ, ಆರ್ಥಿಕವಾಗಿ ಹಿಂದುಳಿದಿದ್ದಾರಾ, ಈ ಅಂಕಿಅಂಶಗಳು ಸರ್ಕಾರಕ್ಕೆ ಬೇಕಾಗುತ್ತೆ. ಇದು ಪ್ರಮುಖವಾಗಿ ಇರುವಂಥದ್ದು. ಹಾಗಾದ್ರೆ ಇಷ್ಟೆಲ್ಲ ಸಾಧಕಗಳಿದೆಯಲ್ವಾ, ಆದ್ರೂ ಕೂಡ ಯಾಕೆ ವಿರೋಧ ಕೇಳಿ ಬರ್ತಾ ಇದೆ? ಈ ಪ್ರಶ್ನೆ ಶುರುವಾಗುತ್ತೆ. ಇಷ್ಟೆಲ್ಲ ಸಾಧಕ ಇರುವಂಥದ್ದು, ಆದ್ರೂ ಕೂಡ ವಿರೋಧ ಯಾಕೆ? ಹಾಗಾದ್ರೆ ಬಾಧಕ ಏನು? ಈ ವರದಿ ಬಂದ್ರೆ, ಜಾರಿಗೆ ಬಂದ್ರೆ ಏನೆಲ್ಲ ಅನಾನುಕೂಲ ಆಗುತ್ತೆ, ವಿರೋಧ ಯಾಕೆ ಅನ್ನೋದ್ರ ಬಗ್ಗೆ ಬಂದ್ರೆ, ಪ್ರಬಲ ವರ್ಗಗಳ ಪ್ರಾತಿನಿಧ್ಯ ಕುಸಿಯುವ ಭೀತಿ ಇರುವಂಥದ್ದು. ಪ್ರಮುಖವಾಗಿ ಪ್ರಬಲ ವರ್ಗಗಳು, ಅದು ಯಾವುದೇ ವರ್ಗ ಇರಬಹುದು, ಅವರ ಪ್ರಾತಿನಿಧ್ಯ ಕುಸಿಯುವ ಸಾಧ್ಯತೆ ಇದೆ, ಆತಂಕ ಇರುವಂಥದ್ದು. ಅದು ವಾಸ್ತವದ ಚಿತ್ರಣ ನಿಜವಾಗ್ಲೂ ಆಗುತ್ತೋ ಇಲ್ವೋ ಅನ್ನೋದು ಬೇರೆ ವಿಚಾರ, ಆದ್ರೆ ಆತಂಕ ಇದೆ. ಪ್ರಮುಖವಾಗಿ ರಾಜಕೀಯ ಅಸ್ತಿತ್ವದ ಬಗ್ಗೆ ಯಕ್ಷ ಪ್ರಶ್ನೆ ಇರುವಂಥದ್ದು. ಯಾಕೆ ರಾಜಕೀಯ ಅಸ್ತಿತ್ವ ಕಳೆದೋಗ್ಬಿಡುತ್ತಾ ಈ ವರದಿ ಬಂದಿದ ತಕ್ಷಣ ಅಂದ್ರೆ ಆ ಆತಂಕ ಇದೆ. ಯಾಕಂದ್ರೆ ಬೆಸ್ಟ್ ಎಕ್ಸಾಂಪಲ್, ಒಂದು ಊರಿರುತ್ತೆ, ಆ ಊರಲ್ಲಿ ಒಂದು ಸಮುದಾಯದ ಜನಸಂಖ್ಯೆ ಹೆಚ್ಚಾಗಿರುತ್ತೆ, ಬೇರೆ ಸಮುದಾಯಗಳ ಸಂಖ್ಯೆ ಕಡಿಮೆ ಇರುತ್ತೆ. ಆಗ ಆ ಊರಿನ ಹಿಡಿತ ಯಾರ ಕೈಯಲ್ಲಿರುತ್ತೆ? ಹೆಚ್ಚಾಗಿರುವಂತ ಆ ಪ್ರಬಲ ಜಾತಿಯ ಕೈಯಲ್ಲಿರುತ್ತೆ. ಅದೇ ರೀತಿಯಾಗಿ ರಾಜ್ಯಕ್ಕೆ ಬರೋಣ. ರಾಜ್ಯದಲ್ಲಿ ಈಗ ಎರಡು ಪ್ರಬಲ ಸಮುದಾಯಗಳು ಕಾಣಿಸ್ಕೊತಾ ಇರುವಂಥದ್ದು ರಾಜಕೀಯವಾಗಿ ಸಂಪ್ರದಾಯದಂತೆ ಈಗ ಹಿಡಿತ, ರಾಜಕೀಯ ಹಿಡಿತ ಯಾರ ಕೈಯಲ್ಲಿದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಆ ಹಿಡಿತ ತಪ್ಪುವ ಸಾಧ್ಯತೆ ಇದೆ ಅನ್ನುವ ಆತಂಕ ಇರುವಂಥದ್ದು. ಹಾಗಾದ್ರೆ ತಪ್ಪುತ್ತಾ ಅಂದ್ರೆ ಅದು ವಾಸ್ತವಿಕ ಸಂಗತಿಗೆ ಬಂದ್ರೆ ಅದು ಬೇರೆಯದ್ದೇ ಲೆಕ್ಕಾಚಾರ ಬರುತ್ತೆ. ಯಾಕಂದ್ರೆ ಇಷ್ಟು ವರ್ಷಗಳ ಕಾಲ ಬಂದಿರುವಂತಹ ಈ ಸಂಪ್ರದಾಯವನ್ನ ಏಕಾಏಕಿಯಾಗಿ ಒಂದು ವರದಿ ಬಂದು ಬ್ರೇಕ್ ಮಾಡುತ್ತೆ ಅಂದ್ರೆ ಅದು ಸಾಧ್ಯನಾ ಅನ್ನುವ ಪ್ರಶ್ನೆ ಕೂಡ ಶುರುವಾಗುತ್ತೆ. ಇದರ ಜೊತೆಗೆ ಸಾಮಾಜಿಕ ಬದಲಾವಣೆಗೆ ಮುನ್ನುಡಿ ಬರೆಯುತ್ತೆ. ಸಾಮಾಜಿಕವಾಗಿ ಕೂಡ ಇಷ್ಟು ವರ್ಷಗಳ ಕಾಲ ಹಿಂದೆ ಬಿದ್ದಿರುವಂತಹ ವರ್ಗಗಳು, ಅದರಲ್ಲೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಂತಹ ವರ್ಗಗಳು, ಜನಸಂಖ್ಯೆಯಲ್ಲಿ ಅವರ ಜನಸಂಖ್ಯೆಯ ಮಾಹಿತಿ ಇಲ್ಲದೆ ಇರುವಂತಹ ವರ್ಗಗಳಿಗೆ ಒಂದಿಷ್ಟು ಬೂಸ್ಟಪ್ ಸಿಗುತ್ತೆ, ಒಂದಿಷ್ಟು ಎನರ್ಜಿ ಸಿಗುತ್ತೆ. ಹೀಗಾಗಿ ಒಂದಿಷ್ಟು ಬದಲಾವಣೆಯಾಗುವ ಸಾಧ್ಯತೆ ಇರುವಂಥದ್ದು. ಇದರ ಜೊತೆಗೆ ಪ್ರಮುಖವಾಗಿ ಪ್ರಸ್ತುತ ಮೀಸಲಾತಿಯಲ್ಲಿ ಏರುಪೇರಾಗುವ ಭೀತಿ ಕೂಡ ಶುರುವಾಗಿರುವಂಥದ್ದು. ಯಾಕಂದ್ರೆ ಜನಸಂಖ್ಯೆ ಇಷ್ಟಿಷ್ಟಿದೆ ಅಂತ ಗೊತ್ತಾದ ಮೇಲೆ ಜನಸಂಖ್ಯೆ ಅನ್ನೋದ್ರ ಬದಲು ಅದರಲ್ಲಿ ಜಾತಿಯ jathiganathi ತೆಗೆದುಕೊಂಡ್ರೆ ಜಾತಿಯವರು ಇಷ್ಟು ಈ ಜಾತಿಯವರು ಇಷ್ಟಿಷ್ಟು ಸಂಖ್ಯೆಯಲ್ಲಿ ಇದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ಮೀಸಲಾತಿಯಲ್ಲೂ ಕೂಡ ಒಂದಿಷ್ಟು ಪರಿಣಾಮ ಬೀರುತ್ತೆ. ಪ್ರಮುಖವಾಗಿ ಜಾತಿ ಸಮೀಕರಣದಲ್ಲೂ ಕೂಡ ಒಂದಿಷ್ಟು ಬದಲಾವಣೆಯಾಗುವ ಸಾಧ್ಯತೆ ಇರುವಂಥದ್ದು. ಇಷ್ಟು ವರ್ಷಗಳ ಕಾಲ ರಾಜಕೀಯ ಅಂತ ಬಂದ್ರೆ ಯಾವುದೇ ಚುನಾವಣೆ ಇದ್ರೂ ಕೂಡ ಚುನಾವಣೆಗೆ ಅಭ್ಯರ್ಥಿಯನ್ನ ಹಾಕಬೇಕು, ಯಾವ ಅಭ್ಯರ್ಥಿಯನ್ನ ನಿಲ್ಲಿಸಬೇಕು ಅಂತ ಬಂದಾಗ ಶುರುವಾಗುತ್ತೆ ಜಾತಿಯ ಸಮೀಕರಣ. ಒಂದು ಕ್ಷೇತ್ರದಲ್ಲಿ ಒಬ್ಬ ಅಭ್ಯರ್ಥಿಯನ್ನ ನಿಲ್ಲಿಸಬೇಕು ಅಂದ್ರೆ ಜಾತಿ ಸಮೀಕರಣವನ್ನ ಹಾಕ್ತಾರೆ. ಆ ಸಮುದಾಯದಲ್ಲಿ ಆ ಸಮುದಾಯ ಎಷ್ಟರ ಮಟ್ಟಿಗೆ ಆ ಕ್ಷೇತ್ರದಲ್ಲಿದೆ, ಈ ರೀತಿಯ ಜಾತಿ ಸಮೀಕರಣ ನಡೆಯುತ್ತಲ್ವಾ, ಅದರಲ್ಲೂ ಕೂಡ ಒಂದಿಷ್ಟು ಬದಲಾವಣೆ ಆಗುತ್ತೆ. ಇದರ ಜೊತೆಗೆ ಪ್ರಾಬಲ್ಯ ಕುಸಿತದಿಂದ ಡಿಮ್ಯಾಂಡಿಂಗ್ ಪವರ್ ಕೂಡ ಕಡಿಮೆ ಆಗುತ್ತೆ. ಇಷ್ಟು ವರ್ಷಗಳ ಕಾಲ ನಾವು ತುಂಬಾ ಪ್ರಬಲವಾಗಿದ್ವಿ, ನಮ್ಮ ಜನಸಂಖ್ಯೆ ಹೆಚ್ಚಿದೆ ಅಂತ ಹೇಳಿ ಒಂದಿಷ್ಟು ಡಿಮ್ಯಾಂಡ್ಗಳನ್ನ ಇಡ್ತಾ ಇದ್ರು. ಫಾರ್ ಎಕ್ಸಾಂಪಲ್, ಇತ್ತೀಚಿನ ದಿನಗಳಲ್ಲಿ ಶಾಮನೂರು ಶಿವಶಂಕರಪ್ಪನವರು BJP ಹಾಗೂ Congress ಹೈಕಮಾಂಡ್ಗೆ ಒಂದು ಪತ್ರವನ್ನ ಬರೆದಿದ್ದಾರೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಸಮುದಾಯಕ್ಕೆ ಅತಿ ಹೆಚ್ಚು ಸೀಟುಗಳನ್ನು ಕೊಡಬೇಕು ಅಂತ. ಅದು ಕೇವಲ ಒಂದು ಸಮುದಾಯ ಅಲ್ಲ, ಈ ಹಿಂದೆ ಅಸೆಂಬ್ಲಿ ಚುನಾವಣೆ ಬಂದಾಗಲೂ ಕೂಡ ಅಲ್ಪಸಂಖ್ಯಾತ ಮುಖಂಡರು ಕೂಡ ಒಂದು ವಾದವನ್ನ ಮಂಡನೆ ಮಾಡಿದ್ರು. ನಾವು ತುಂಬಾ ಜನ ಇದ್ದೀವಿ, Congress ಗೆ ಸಪೋರ್ಟ್ ಮಾಡ್ತೀವಿ, ನಮಗೆ ಹೆಚ್ಚಿನ ಪ್ರಮಾಣದಲ್ಲಿ ಸೀಟ್ ಕೊಡಬೇಕು ಅಂತ. ಈ ರೀತಿಯಾಗಿ ಬರುತ್ತೆ ಫಾರ್ ಎಕ್ಸಾಂಪಲ್ ಕೊಡೋದಾದ್ರೆ. ಇದರ ಜೊತೆಗೆ ಗಣತಿ ವರದಿಯನ್ನ ಸಂಘರ್ಷಕ್ಕೆ ದಾರಿ ಮಾಡುವ ಭೀತಿ ಇದೆ. ಈ jathiganathi ವರದಿ ಇದೆಯಲ್ವಾ, ಸಾಮಾಜಿಕವಾಗಿ ಒಂದಿಷ್ಟು ಸಂಘರ್ಷಕ್ಕೆ ದಾರಿ ಮಾಡಿಕೊಡುವ ಸಾಧ್ಯತೆ ಇದೆಯಾ, ಈ ಪ್ರಶ್ನೆ ಕೂಡ ಶುರುವಾಗುತ್ತೆ. ಅದರಲ್ಲೂ ಕೂಡ ಸಮ ಸಮಾಜದ ಬದಲು ವೈರುಧ್ಯಕ್ಕೆ ನಾಂದಿ ಹಾಡುತ್ತಾ, ಈ ಆತಂಕ ಇರುವಂಥದ್ದು. ಎಲ್ಲರೂ ಕೂಡ ಸಮಾನವಾಗಿರಬೇಕು, ಸಂಪನ್ಮೂಲಗಳು ಸಮಾನವಾಗಿ ಹಂಚಿಕೆ ಆಗಬೇಕು, ಇದು ಇರುವಂಥದ್ದು. ಆದರೆ ಈ ವರದಿ ಬಂದ್ರೆ ಸಂಘರ್ಷಕ್ಕೆ ನಾಂದಿ ಹಾಡುತ್ತಾ, ಜೊತೆಗೆ ಪರಸ್ಪರ ವಿಶ್ವಾಸ ಕಳೆದುಕೊಳ್ಳುವ ಸಾಧ್ಯತೆ ಕೂಡ ಇರುವಂಥದ್ದು. ಇಷ್ಟು ವರ್ಷಗಳು ಬೇರೆಯದ್ದೇ ರೀತಿಯಲ್ಲಿ ಒಂದು ಸೆನಾರಿಯಲ್ಲಿ ಒಂದು ಲೈನಲ್ಲಿ ಹೋಗ್ತಾ ಇದ್ರು ಏಕಾಏಕಿಯಾಗಿ, ಈಗ ಬೇರೆಯದ್ದೇ ಲೈನ್ ಬರುತ್ತೆ, ಬೇರೆಯದ್ದೇ ಅಂಕಿಅಂಶಗಳು ಅಂತ ಬಂದಾಗ ಒಂದಿಷ್ಟು ಅಡೆತಡೆಗಳು ಸಾಮಾಜಿಕವಾಗಿ ಕೂಡ ಆಗುತ್ತೆ. ಇದು ಬಾಧಕವಾಗಿರುವಂಥದ್ದು. ಒಟ್ಟಾರೆಯಾಗಿ ಇವತ್ತು jathiganathi ವರದಿಯನ್ನ ಸ್ವೀಕಾರ ಮಾಡಿದ್ರು. ಇದರಲ್ಲಿ ಒಟ್ಟು ಐದು ಪಾಯಿಂಟ್ ಒಂಬತ್ತು ಎಂಟು ಕೋಟಿ ಜನರ ಸಮೀಕ್ಷೆ ಆಗಿದೆ ಅಂತ ಗೊತ್ತಾಗ್ತಾ ಇದೆ. ಅದು ಆಗಿದೆಯೋ ಇಲ್ವೋ ಗೊತ್ತಿಲ್ಲ. ಅಂಕಿ ಅಂಶಗಳ ಪ್ರಕಾರ, ಸದ್ಯದ ಅಂಕಿ ಅಂಶಗಳ ಪ್ರಕಾರ ದಲಿತ ಸಮಾಜವೇ ಅಧಿಕವಾಗಿದೆಯಾ ಹಾಗಾದ್ರೆ ಇದರ ಜೊತೆಗೆ ಅತ್ಯಂತ ಹಿಂದುಳಿದ ಜಾತಿ ಅತ್ಯಂತ ಹಿಂದುಳಿದ ಜಾತಿ ಕುರುಬ ಸಮಾಜವೇ? ಈ ಪ್ರಶ್ನೆ ಕೂಡ ಬರುತ್ತೆ. ಸಾವಿರದ ಮುನ್ನೂರ ಐವತ್ತ ಒಂದು ಜಾತಿಗಳ ಜನರಿಂದ ಮಾಹಿತಿಯನ್ನ ಸಂಗ್ರಹಿಸಿದ್ದಾರಂತೆ. ಈ ಬಗ್ಗೆ ಈಗಾಗಲೇ ಒಂದಿಷ್ಟು ಆರೋಪಗಳು, ವಿರೋಧ ಕೇಳಿ ಬಂದಿರುವಂಥದ್ದು. jathiganathi ಆಗಿಲ್ಲ ಸರಿಯಾದ ರೀತಿಯಲ್ಲಿ ಅಂತ ಈಗಾಗಲೇ ವಿರೋಧ ಕೂಡ ಕೇಳಿ ಬರ್ತಾ ಇದೆ, ನೀವು ಕೂಡ ಕೇಳಿಸ್ಕೊಂಡ್ರಿ. ಇನ್ನು ಹೊಸದಾಗಿ ದಾಖಲಾದ ಜಾತಿಗಳ ಸಂಖ್ಯೆ ನೂರ ತೊಂಬತ್ತ ಒಂದು ಸಂಖ್ಯೆ. ಇನ್ನು ಸಮೀಕ್ಷೆಯಿಂದ ದೂರ ಉಳಿದವರು ಮೂವತ್ತೈದು ಲಕ್ಷ, ಅಂದ್ರೆ ಹೆಚ್ಚು ಕಡಿಮೆ ಆರು ಕೋಟಿ ಜನಸಂಖ್ಯೆ, ಆರು ಕಾಲು ಜನಸಂಖ್ಯೆ ಅಂತ ತೆಗೆದುಕೊಂಡ್ರೆ ಐದು ಕೋಟಿ ತೊಂಬತ್ತೆಂಟು ಕೋಟಿ ಜನರು ಇದರಲ್ಲಿ ಸಮೀಕ್ಷೆಗೆ ಒಳಪಟ್ಟಿರುವಂಥದ್ದು. ದೂರ ಉಳಿದಿರುವಂಥದ್ದು ತೊಂಬತ್ತ ಮೂವತ್ತೈದು ಲಕ್ಷ. ಈಗ ಒಂದಿಷ್ಟು ಪ್ರಶ್ನೆಗಳು ಶುರುವಾಗಿರುವಂಥದ್ದು. ಸಿ ಎಂ ಸಿದ್ದರಾಮಯ್ಯನವರು ಅಂತೂ ಇಂತೂ ವರದಿಯನ್ನ ಸ್ವೀಕರಿಸಿದ್ದಾರೆ. ಈಗ ಸಚಿವ ಸಂಪುಟ ಸಭೆ ಕೂಡ ನಡಿಬೇಕು, ಅದರಲ್ಲಿ ಚರ್ಚೆಗಿಡ್ತಾರೆ. ಅಸಲಿ ಆಟ ಇಲ್ಲಿಂದ ಶುರುವಾಗುತ್ತೆ, ಇಲ್ಲಿಂದ ಶುರುವಾಗುತ್ತೆ. ಈ ಶುರುವಾದ ನಂತರ ಈ ವರದಿ ಯಾವ ರೀತಿಯ ಪರಿಣಾಮಗಳನ್ನು ಉಂಟು ಮಾಡುತ್ತೆ ರಾಜ್ಯ ರಾಜಕಾರಣದಲ್ಲಿ, ಸಮಾಜದಲ್ಲಿ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ RajNewskannada, ಇದು ಕನ್ನಡಿಗರ ಧ್ವನಿ.